ನೋಡಿ ಸ್ನೇಹಿತರೆ, ಇದೊಂದು ಕರ, 1 ವರ್ಷ ಏಜು, ಕಡಸ್ಕರ, ಕತ್ತು ಪತ್ತಲೆಲ್ಲ ಚೆನ್ನಾಗಿದೆ, ಉದ್ದಪ್ಪನ್ನ, ಕೈ ಕಾಲೆಲ್ಲ ತೋರಿಸಿದ್ದೀನಿ. 1 ವರ್ಷ ಏಜು, ನೋಡ್ತಾ ಇರ್ಬೋದು. ಆ ಕಡೆ ಹೋಗಿ ಬರಪ್ಪ, ಲೇ ಹೋಗ ಇನ್ನ ಮುಂದಕ್ಕೆ, ಲೇ ಏನಾ ಹೋಗಿ ಬಾರಪ್ಪ ಅಂದ ತಕ್ಷಣ ಬಂದ್ಬಿಡೋದೇನೆ. ಅಲ್ಲೇ ನಿಂತ್ಕೋ. ಅಣ್ಣ, ಮೊದಲಿಗೆ ನಮಸ್ಕಾರ. ನಿಮ್ಮ ಹೆಸರು?
ಅಣ್ಣ ಪ್ರಶಾಂತ್ ಅಂತ.
ಯಾಕೆ ಮನೇಲಿ ಏನು ಅನ್ನ ಹಾಕಿಲ್ವಾ? ಅನ್ನ ಹಾಕಿಲ್ವೇನಾ?
ಪ್ರಶಾಂತ್ ಅಂತ.
ಹಾಂ, ಗಟ್ಟಿಯಾಗಿ ಹೇಳು. ಏನು ನಿಮ್ಮ ಹೆಸರು?
ಪ್ರಶಾಂತ್ ಅಣ್ಣ.
ಯಾವ ಊರವರು?
ಅಣ್ಣ ವಿನಾಯಕ್ ನಗರ, ಚನ್ನಪಟ್ಟಣ.
ಚನ್ನಪಟ್ಟಣದ ಹತ್ರ ವಿನಾಯಕ್ ನಗರ, ಸರಿನಾ? ನೀವು ಎಷ್ಟು ವರ್ಷದಿಂದ ಸಾಕ್ತಾ ಇರೋದು ಇದು ದನ ಕರ ಎಲ್ಲ?
ಅಣ್ಣ ದನ ಕರ ಎಲ್ಲ ಮೊದಲು ಸೀಮೆ ಸಾಯ್ತವಣ.
ಗಟ್ಟಿಯಾಗಿ ಮಾತಾಡಲು. ಹಾಂ,
ಇವಾಗ ಒಂದು 2 ವರ್ಷದಿಂದ ನಾಟಿ ಹಸ ಇಟ್ಕೊಂಡಿದ್ದೆ.
2 ವರ್ಷದಿಂದ ನಾಟಿ ದನ ಇಟ್ಕೊಂಡಿದ್ದೀರ.
ಹಾಂ
ಈಗ 2 ವರ್ಷದಿಂದ ನೀವು ನಾಟಿ ದನ ಸಾಕ್ತಾ ಇದ್ದೀರಲ್ಲ, ಇವಾಗ 2 ವರ್ಷದಲ್ಲಿ ಈಗ ಅಂದರೆ ಈ ಹಾಲಿನ ಹಸುಗಳು ಸಾಕ್ತಾ ಇರೋದಾ ಅಥವಾ ಕರುಗಳು ತಂದು?
ಹಾಂ. ಕರುಗಳು ಮೊದಲೊಂದು ಕಟ್ಸಿತ್ತು ಅಣ್ಣ, ಕೊಟ್ಬಿಟ್ಟಿದ್ದೆ.
ಹಾಂ
ಈಗ ಒಂದು ಮಗ ಕೊಟ್ಟಾದ್ಮೇಲೆ 2 ಹಸು ಅವೆ, ಕರಿನ ಹಸ ಅವೆ, ಇದೊಂದು ಕಡ್ಸದೆ.
ಹಾಂ, 2 ನಾಟಿ ದನವಾ?
2 ನಾಟಿ ದನ ಕರು ಹಾಕವೆ ಎರಡು.
2 ಕರ ಹಾಕವೆ. ಓಕೆ, ಅಂದರೆ 2 ನಾಟಿ ದನ, ಇದೊಂದು ಕಡಸು, 3 ಮೇಂಟೈನ್ ಮಾಡ್ತಾ ಇದ್ದೀರಾ. ಸೀಮೆಸ್ಗಳಿಲ್ವಾ?
ಸೀಮೆ ಹಸ ಎರಡಿದಾವೆ.
2 ಇದ್ದಾವೆ. ಆದರೂ ಇದನ್ನು ಮೇಂಟೈನ್ ಮಾಡಬೇಕು ಅಂತೇಳಿ ಇದನ್ನು ಮಾಡ್ತಾ ಇದ್ದೀರಾ.
ಹಾಂ
ಅಣ್ಣ, ಇದು ನೀವು ತಂದಿರೋದಾ ಅಥವಾ ಮನೇಲಿ ಹುಟ್ಟಿರೋದಾ?
ಅಣ್ಣ ತಂದಿದ್ದೆ
ತಂದಿದ್ದು. ಅಣ್ಣ, ಈಗ ಇದು ನೀವು ತಂದಿದ್ದೀರಾ, ಈಗ ತಂದು ಎಷ್ಟು ದಿನಗಳಾಗದು ಇದು?
ಅಣ್ಣ, 1.5 ತಿಂಗಳು 2 ತಿಂಗಳಾಯ್ತು.
2 ತಿಂಗಳಾಯಿತು. ಅಂದರೆ ಇನ್ನೂ ಚಿಕ್ಕರು ಆವಾಗ ನೀವು ತಂದಾಗ. ಇವಾಗ ನೀವು ಚೆನ್ನಾಗಿ ಮೇಯಿಸಿ ಇದು ಮಾಡಿದ್ದೀರಾ. ಇದನ್ನ ಏನು ಕೂಟ ಮಾಡಬೇಕು ಅಂತನಾ ಅಥವಾ ಮನೆಗೊಂದು ಹಸು ಮಾಡ್ಕೋಬೇಕು ಅಂತನಾ?
ಊಟ ಮಾಡಬೇಕು ಅಂತಾನೆ ಇರ್ತಾನೆ. ಕೂಟ ಮಾಡಬೇಕು ಅಂತ
ಕೂಟ ಮಾಡಬೇಕು ಅಂತ ನೀವು ತೊಗೊಂಬಂದಿದ್ದೀರಾ. ಅಣ್ಣ, ಇವಾಗ ಕೂಟ ಮಾಡಬೇಕು ಅಂತ ಹೇಳ್ತೀರಾ, ನಿಮಗೆ ಸುಳಿ ಸುದ್ದ ನೋಡೋದು ಎಲ್ಲ ನಿಮಗೆ ಯಾರು
ಅಣ್ಣ ನಮ್ಮ ತಾತೀರೆಲ್ಲ ಹೇಳ್ಕೊಟ್ಟಿದ್ದಾರೆ.
ತಾತೀರೆಲ್ಲ ಹೇಳ್ಕೊಟ್ಟಿದ್ದಾರೆ? ನಿಮ್ಗೆ ಆಲ್ರೆಡಿ ಇದ್ರ ಬಗ್ಗೆ ಗೊತ್ತಂಗಾರೆ, ಸುಳಿ ಸುದ್ದ ನೋಡೋದು ಎಲ್ಲ.
ಗೊತ್ತು ಅಣ್ಣ, ಎಲ್ಲ ಗೊತ್ತು.
ಅಣ್ಣ, ನೀವು ಇದನ್ನ ತಂದಿದ್ದು 2 ತಿಂಗಳ ಹಿಂದೆ, ಅವಾಗ ಏನು ಬೆಲೆ ಬಿದ್ದಿತ್ತಣ್ಣ ನಿಮಗೆ?
28.5 ಆಗಿತ್ತು ಅಣ್ಣ.
ಅವತ್ತು 28.5 ಆಗಿತ್ತು. ಓಕೆ, ಇವಾಗ ನೀವು ಇದನ್ನು ಸಾಕಾಟ ಮಾಡಿದ್ದೀರಾ, ಚೆನ್ನಾಗಿ ಬೆಳೆಸಿದ್ದೀರಾ.
ಹ್ಞೂ
ಓಕೆ ಅಣ್ಣ, ಇವಾಗ ಕೂಟ ಸಿಕ್ಕಿದ್ರೆ ನೀವು ಹಾಕೊತೀರಾ?
ಹಾಂ
ಕೂಟ ಹಾಕೊತೀರಾ, ಯಾರೇ ಆದರೂ ಪರವಾಗಿಲ್ಲ ಕೂಟ ಹಾಕೊತೀರಾ?
ಹಾಕೊಂತೀನಿ.
ಇಲ್ಲ ಯಾರು ಬಂದು ಕೇಳಿದ್ರೆ ಏನು ಮಾಡ್ತೀರಾ?
ಬಂದು ಕೇಳಿದ್ರೆ ಕೊಡ್ತೀನಿ ಅಣ್ಣ, ಕೊಡ್ತೀನಿ.
ಕೊಡ್ತೀರಾ? ಒಟ್ನಲ್ಲಿ ಕಾಯಾಸಾಗಿರೋರು ಬಂದು ಕೇಳ್ಕೊಂಡ್ರೆ ಕರ ಕೊಡ್ತೀರಾ ನೀವು, ಏನು ಇದೇನಿಲ್ಲ ಆ ಥರ.
ಹಾಂ ಹಾಂ.
ನೋಡಿ ಸ್ನೇಹಿತರೆ, ಇದು ಚನ್ನಪಟ್ಟಣ ಹತ್ರ ವಿನಾಯಕ್ ನಗರ ಅನ್ನೋ ಒಂದು ಏರಿಯಾದಲ್ಲಿ ಇರ್ತಕ್ಕಂಥ ಒಂದು ಕಡಸು. ಇವ್ರ ಹತ್ರ ಆಲ್ರೆಡಿ ಮನೇಲಿ ಒಂದು 2 ಇದ್ದಾವೆ ಹಸುಗಳು. ಜೊತೆಗೆ ಏನು ವಿಶೇಷ ಅಂತಂದರೆ, ಇವರು ಸಾಕಿದಾರಲ್ಲ, ಇವತ್ತು ಈ ಕೊಂಬು ಕಮ್ಮಿ ಬಂದಿದ್ದು ಅಂತೇಳಿ ಬಂದಿದ್ದೆ. ಸೊ ನೋಡ್ತಾ ಇರ್ಬೋದು ಡ್ರಾಪು ಪಾಪೆಲ್ಲ. ಕೆಲವರು ಡ್ರಾಪ್ ಕಾಣಲಿಲ್ಲ ಅಂತಾರೆ, ಕಣ್ಣಿನ ಮೇಲೆ ಡ್ರಾಪ್ ಐತೆ, ಎರಡು ಕಡೆಗೂ ಕಾಣಿಸ್ತಾ ಇದೆ. ಚಿಕ್ಕ ಕೊಂಬು. ಇವತ್ತಷ್ಟೇ ಕೊಂಬು ಮಾಡಿದೆ. ಏನು ಮಗ ಅದು ಗೀಚ್ಕೊಂಡಿರೋದು?
ಅಣ್ಣ ಮಾವಿನ ಕಡ್ಡಿ ಹೊಡ್ಕೊಂಡಿರೋದು.
ಮಾವಿನ ಕಡ್ಡಿ. ಓಕೆ ಓಕೆ. ನೋಡಿ ಸ್ನೇಹಿತರೆ, ಇದೊಂದು ಕರುವಿಗೆ ಕೂಟ ಎಲ್ಲರೂ ಇದ್ದರೆ ಬೇಕಾದ್ರೆ ಅವ್ರು ಹಾಕೊತಾರೆ, ಇಲ್ಲ ಕೊಡ್ತಾರೆ. ಸ್ನೇಹಿತರೆ, ಇದಕ್ಕೆ ಕೂಟ ಸಿಕ್ಕಿದ್ರು ಅವ್ರು ಹಾಕೊಳ್ಳೋಕ್ಕೂ ರೆಡಿಯಾಗಿದ್ದಾರೆ, ಕೊಡೋಕ್ಕೂ ರೆಡಿಯಾಗಿದ್ದಾರೆ. ಮೊದಲನೇದಾಗಿ ಹೇಳಬೇಕು ಅಂತಂದರೆ ಒಂದು ವರ್ಷ ಹತ್ತತ್ರ ಏಜ್ ಆಗಿದೆ, ಇಲ್ಲ ಮೇಲಾಗಿದೆಯಾ ಒಂದು ತಿಂಗಳು 2 ತಿಂಗಳು ಅಥವಾ ಇಲ್ವೋ ಗೊತ್ತಿಲ್ಲ. ಕತ್ತು ಪತ್ತಲೆಲ್ಲ ಕರ ಚೆನ್ನಾಗಿದೆ. ನೂಲು ಬುಲ್ಡೆ ಜಾಗದಲ್ಲಿ ಕೊಂಬರ್ಲಿಲ್ಲ, ಒಂದು ನೂಲು ಗಾತ್ರ ಅನ್ನೋದೊಂದು ಬಿಟ್ಟರೆ ಅದನ್ನು ಕೊಂಬು ಒಂದು ಏಟ್ ಹಾಕಿ ಕೊಂಬುರ್ದಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅದು ಕಾಯಿ ಕಮ್ಮಿ ಆಗ್ಬೋದು, ಹೇಳೋಕ್ಕಾಗಲ್ಲ. ಅದೇ ರೀತಿ ಅಣ್ಣ, ಇವಾಗ ಯಾರಾದರೂ ನಮ್ಮ ವೀಕ್ಷಕರು ಬಂದು ನಿಮ್ಮನ್ನು ಕೇಳಬೇಕು ಅಂದರೆ, ಹುಡುಕೊಂಬರ್ಬೇಕು ಅಂದರೆ ನಿಯರೆಸ್ಟು ಚನ್ನಪಟ್ಟಣಕ್ಕೆ ಯಾವ ಲ್ಯಾಂಡ್ ಮಾರ್ಕು?
ಅಣ್ಣ ಶೇರ್ ಹೋಟ್ಲಿಂದ ಬಂದರೆ 1 ಕಿಲೋಮೀಟ್ರ್ ಅಣ್ಣ, Vinayak Nagar, Apple school road.
Sherwa hotel ಹತ್ರ. ಹಾಂ, ಅಂದರೆ ಚನ್ನಪಟ್ಟಣ ಶೇರ್ವಾ ಹೋಟ್ಲ್ ಹತ್ರ ಬಂದರೆ 1 ಕಿಲೋಮೀಟ್ರು, ಎತ್ತಗೆ ಬಂದರೂ ಅಲ್ಲಾಸೆ ಬರ್ತದೆ.
ಹಾಂ, 1 ಕಿಲೋಮೀಟ್ರ್.
ಬೆಂಗಳೂರು ಟು ಮೈಸೂರು ಹೈವೇಲಿ 1 ಕಿಲೋಮೀಟ್ರು ನಿಮ್ಮ ಮನೆ. ಓಕೆ ಅಣ್ಣ, ನಿಮ್ಮ mobile number?
8722 133 70 03.
8722133703. ನೋಡಿ ಸ್ನೇಹಿತರೆ, ಇದು ಇವ್ರ ಮೊಬೈಲ್ ನಂಬರ್ ಆಗಿರುತ್ತೆ. ಯಾರ ಹತ್ರನಾರು ಕೂಟ ಇದ್ದರೆ ಒಂದು ವೇಳೆ ಕೊಟ್ಟರೆ ಬೇಕಾದ್ರೆ ಅವರು ಹಿಡ್ಕೊತಾರೆ, ಇಲ್ಲ ನೀವೇ ಆದರೂ ಕೂಟ ಕೊಟ್ಟರೆ ಹಾಕೊಂಡು ಹೋಗಿದ್ರೆ ಹಾಕೊಂಡು ಹೋಗ್ಬೋದು. ಇನ್ನು ವಿಶೇಷವಾಗಿ ಹೇಳಬೇಕು ಅಂದರೆ ಅಣ್ಣ, ಏರ್ಗೀರು ಏನಾರು ಪಾಠ ಮಾಡಿದ್ದೀರಾ?
ಹ್ಞೂ
ಇನ್ನೂ ಇಲ್ಲ. ಯಾಕೆಂದರೆ ಈ ಕಡೆ ಎಲ್ಲ ಕೆಲವರು ಚಿಕ್ಕರ್ಗಳಲ್ಲೇ ಉಳುಮೆ ಪಾಠ ಮಾಡಿಬಿಡ್ತಾರೆ, ಅದಕ್ಕೇನೆ.
ನಮ್ಮ ಕಡೆ ಎಲ್ಲ ಕಡಿಮೆ ಅಣ್ಣ,
ಅಣ್ಣ, ಈಗ ಏನಾರ ಬೆಲೆ ಹೇಳ್ತಾ ಇದ್ದೀರಾ ಇದಕ್ಕೆ ಇಷ್ಟು ಅಂತ?
ಏನಿಲ್ಲ ಅಣ್ಣ.
ಇನ್ನೂ ಬೆಲೆ ಇಕ್ಕಿಲ್ಲ, ಮುಂದಿನ ದಿನಗಳಲ್ಲಿ ಹೇಳ್ತೀರಾ. ಓಕೆ ಅಣ್ಣ, ಹಂಗೆ ಒಂದು ವಾಕಿಂಗ್ ಮಾಡೋಣ ಹಿಂದಕ್ಕೆ, ಹತ್ತಿಂದ ಹಂಗೆ ಹೊಡ್ಕೊಬೋಣ. ಅಣ್ಣ, ಇದಕ್ಕೆಲ್ಲ ತಿಂಡಿ ಏನೇನು ಹಾಕೋದು ನಿಮ್ಮ ಕಡೆ?
ಅಣ್ಣ ರವೆ ಬುಸ, ಚಕ್ಕೆ ಬುಸ, ನುಚ್ಚು.
ಚಕ್ಕೆ ಭೂಷ, ರವೆ ಭೂಷ, ನುಚ್ಚು, ಇದೆರಡು ಬಿಟ್ಟರೆ ಬೇರೆ ಏನಿಲ್ಲ.
ಏನಿಲ್ಲ ಅಣ್ಣ.
ಓಕೆ ಅಣ್ಣ, ಇದನ್ನೆಲ್ಲ ನೋಡ್ಕೊಳ್ಳೋದು ನೀವೇ ನೋಡ್ಕೊಳ್ಳೋದಾ ಅಥವಾ ಬೇರೆ ಯಾರೇ?
ನಾನು ಗಾಡಿಗೆ ಹೊಂಟೋಗ್ತೀನಣ್ಣ.
ಹಾಂ,
ನಮ್ಮ ಮನೇಲಿ ನಮ್ಮ ತಾತ ಮತ್ತು ನಮ್ಮ ಅತ್ತೆ ನೋಡ್ಕೊಂತಾರೆ.
ತಾತ ಮತ್ತು ಅತ್ತೆ ಇಬ್ಬರು ನೋಡ್ಕೊತಾರೆ. ಅಣ್ಣ, ಮನೆ ಹತ್ರ ಎಲ್ಲ ನೋಡ್ಕೊಳ್ಳೋಕ್ಕೆ ಮೇವು ಗೀವು ಎಲ್ಲ ನೀವು ತಂದಾಕ್ತೀರಾ?
ಎಲ್ಲ ಇದೆ ಅಣ್ಣ, ತೋಟ ಇದೆ.
ಎಲ್ಲ ತೋಟ ಇದೆ, ನೀವು ಹಂಗಾರೆ ಎಲ್ಲ ಉಳುಮೆ ಗಿಳ್ಮೆ ಎಲ್ಲ ಮಾಡ್ತೀರಾ, ಏನು ತೊಂದರೆ ಏನಿಲ್ಲ. ಅಂದರೆ ವ್ಯವಸಾಯಗಾರರೇ ನೀವೂ ಆ ಥರ. ಓಕೆ ಅಣ್ಣ, ಹಂಗೆ ನಿಮ್ಮ ಇನ್ನೂ ಎರಡು ಹಸವೆ ಅಂದ್ರಲ್ಲ, ತೋರಿಸ್ತೀರಾ ಒಂಚೂರು?
ಹಾಂ ಅಣ್ಣ.
ಹಾಂ ಓಕೆ. ಅದರಲ್ಲಿ ಯಾವಾರ ಕೊಡ್ತೀರಾ ಹಸಕರ?
ಇಲ್ಲ ಅಣ್ಣ, ಕೊಡಲ್ಲ ಸರ್,
ಯಾವ ಕೊಡಲ್ಲ. ಒಟ್ನಲ್ಲಿ ಇದೊಂದು ಬಂದರೆ ಕೊಡ್ತೀರಾ, ಇಲ್ಲ ಅಂದರೆ ಹಾಕೊತೀರಿ ಆ ಥರ.
ಊಟ ಹಾಕೊಂತೀವಿ ಅಣ್ಣ.
ಬನ್ನಿ ಅಣ್ಣ, ಹಂಗೆ ತೋರಿಸಿ.
ಅಣ್ಣ, ಇದು ಯಾವ ಹಸು?
ಅಣ್ಣ, ನಿನ್ನೆ ಕರು ಹಾಕ್ತಿದ್ದು.
ಇದು ನೆನ್ನೆ ಕರು ಹಾಕಿರೋದು.
ಅಣ್ಣ,
ಅಣ್ಣ, ಇದು ಹಸು ನಿಮ್ಮ ಮನೆದೇನಾ, ಹಳೆ ಹಸು? ಅದು
ಮನೆದ ಅಣ್ಣ, 1.5 ವರ್ಷ 2 ವರ್ಷ ಆಯ್ತು ತಂದು.
2 ವರ್ಷ. ಓಕೆ ಅಣ್ಣ, ಯಾವ ಕಡೆಯಿಂದ ತಂದಿದ್ದು?
ಅಣ್ಣ, ಇಲ್ಲಿ ಚೆಕ್ಲೂರಿಂದ ತಗೊಂಬಂದೆ
ಚಕ್ಲೂರಿಂದ. ಅಣ್ಣ, ಯಾವ ಊರಿಗೆ ಬಿಡಿಸಿದ್ರಿ?
ಅಣ್ಣ. ಈಗ ನಾನು ಏಕಲವ್ಯನ ಮಗನ ಕೊಡ್ತಿದ್ದೆ, ಕರು ಹಾಕಿದೆ ನಿನ್ನೆ.
ಏಕಲವ್ಯನ ಮಗ ಅಂದರೆ ರಾಮನಗರ ಸೋಮಣ್ಣ ರಾಕ್ ಸ್ಟಾರ್ ಹೋರಿ ಹಾಕ್ಸಿದ್ರಿ.
ರಾಕ್ ಸ್ಟಾರ್ ಸೋಮಣ್ಣ ಅವ್ರದ್ದು.
ಇವಾಗ ಓರ್ಗರ ಹುಟ್ಟಿದ್ಯಾ ಅದರಲ್ಲಿ?
ಹೋರ್ಗರ ನಿನ್ನೆ ರಾತ್ರಿ ಕರು ಹಾಕಿ.
ಚೆನ್ನಾಗಿದೆ ಅಣ್ಣ.
ಹಾಂ, ಕರು ಚೆನ್ನಾಗಿ.
ಅಣ್ಣ, ಹಾಲು ಕೊಡೋದ್ರಲ್ಲಿ ಅಥವಾ ಆಯೋದೋ ಒದೆಯೋದೋ ಏನಿಲ್ಲ, ಸಾಧುವಾಗಿದೆ.
ಏನಿಲ್ಲ ಅಣ್ಣ, ಏನಿಲ್ಲ.
ಇದನ್ನೇನಾರ ಕೊಡ್ತೀರಾ?
ಇಲ್ಲ ಅಣ್ಣ, ಕೊಡ.
ಇದನ್ನು ಕೊಡಲ್ಲ. ಓಕೆ, ಬನ್ನಿ. ಹಾಗೆ ಆಯ್ದು ಬಿಡುತ್ತೆ ಕಣಪ್ಪ. ಆಮೇಲೆ ನೋಡಿ, ಇದೊಂದು ಹಸು ಇವತ್ತಷ್ಟೇ ಕೊಂಬರ್ದ್ವಿ. ಇದಕ್ಕೂ ಕೂಡ ಹಾಲು ಕುಡಿತಾ ಇದೆ ಪಾಪ, ನೋಡ್ತಾ ಇರ್ಬೋದು. ಅಣ್ಣ, ಇದು ಕರು ಎಂತಿದೆ ಅಣ್ಣ?
ಅಣ್ಣ, ಹೆಣ್ಗರೋದು.
ಹೆಣ್ಗರು. ಅಣ್ಣ, ಇದು ಎಷ್ಟು ದಿನ ಆಯಿತು ಕರು ಹಾಕಿ?
ಅಣ್ಣ, ಕರೆಕ್ಟಾಗಿ 28 ದಿನ.
28 ದಿನ. ಅಣ್ಣ, ಇದು ಯಾವ ಕಡೆಯಿಂದ ತಂದಿದ್ದ ಹಸು?
ಅಣ್ಣ, ಇದು ಕಲ್ದೇವನಹಳ್ಳಿಯಿಂದ ಇಟ್ಕೊಂಬಂದೆ.
ಕಲ್ದೇವನಹಳ್ಳಿಯಿಂದ. ಕಲ್ದೇವನಹಳ್ಳಿಯಿಂದ ಇದನ್ನು ಹಿಡ್ಕೊಂಬಂದ್ರಿ.
ಅಣ್ಣ, ಪಾಲಿನಸೆ ಹಿಡ್ಕೊಂಬಂದೆ.
ಹಾಂ,
ತಂದ್ಮೇಲೆ ಒಂದು 3 ದಿನಕ್ಕೆ ಕರ ಹಾಕ್ತವೆ
3 ದಿನ ಕರ ಆಗ್ತಾ. ಅಣ್ಣ, ಅವರು ಯಾವ ಊರಿಗೆ ಕೊಡಿಸಿದ್ರು ಅಂತ ಏನಾರು ಹೇಳಿದ್ರೆ?
ಅಣ್ಣ. ತಾತ ಹೇಳಿದ್ರು, ಯಾವುದೋ ಗೊತ್ತಿಲ್ಲ ಅಷ್ಟು.
ಓಕೆ, ಒಟ್ಟಲ್ಲಿ ಕರು ಚೆನ್ನಾಗಿದೆ.
ಕರು ಚೆನ್ನಾಗಿದೆ.
ಅಣ್ಣ, ಈ ಕಡೆ ತೋರ್ಸೋಣ ಹಂಗೇನೆ ಮುಖನ. ಓಕೆ, ಏನು ತೊಂದರೆ ಏನಿಲ್ಲ, ಡ್ರಾಪ್ ಗೀಪ್ ಎಲ್ಲ ಚೆನ್ನಾಗಿದೆ. ಅಣ್ಣ, ಹಾಲು ಎಷ್ಟು ಬರುತ್ತೆ?
ಅಣ್ಣ, 1-1.5 ಲೀಟ್ರ್ ಬರುತ್ತೆ ಕರು.
ಕರುಗೆ ಬಿಟ್ಟು 1.5 ಲೀಟ್ರ್ ಬರುತ್ತೆ.
1.5 ಲೀಟ್ರ್.
ಏನು ತೊಂದರೆ ಏನಿಲ್ಲಲ್ಲ, ಯಾರು ಬೇಕಾದ್ರೂ ಕರ್ಕೋಬೋದು, ಏನು ತೊಂದರೆ ಇಲ್ಲ.
ಯಾರ ತಾತನೇ ಕರೀತಾರೆ, ನನ್ನ ತಮ್ಮ ಕರೀತಾನೆ.
ಓಕೆ ಅಣ್ಣ, ಹಾಗೆ ಅದು ರಾಕ್ ಸ್ಟಾರ್ ಸೋಮಣ್ಣ ಅವ್ರ ಹೋರಿ ಬಿಟ್ಟಿದ್ರೆ ಅಂದ್ರಲ್ಲ, ಅದ್ರ ಮಗ ತೋರಿಸಿ ಅಣ್ಣ.
ಅಣ್ಣ, ಇದು.
ಓಕೆ ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ನಮ್ಮ ಏಕಲವ್ಯನ ಮಗ ರಾಕ್ ಸ್ಟಾರ್ ಅಂತ ಏನು ಸೋಮಣ್ಣ ಅವ್ರ ಹೋರಿ ರಾಮನಗರದಿದೆಯೋ ಅದ್ರ ಮಗ. ಕತ್ತನ್ ಜಾಗದಲ್ಲೂ ಅಷ್ಟೇನೆ, ಸೇಮ್ ಅದ್ರ ಅಪ್ಪನೇನೆ. ಮಕ ಮೂತಿ ಎಲ್ಲ ನೋಡ್ತಾ ಇರ್ಬೋದು. ಒಂದೊಂದು ಕಾಲನ್ ಕಂಬ ಎಷ್ಟೆಷ್ಟಪ್ಪಾವೆ ಅಂತ. ಇವತ್ತೇ ಒಂದು ದಿನ ಆಗಿಲ್ಲ ಇನ್ನೂ ಹುಟ್ಟಿ, ಇವತ್ತು ನೈಟ್ಗೆ ಒಂದಿನ. ಯಾವುದೇ ತಪ್ಪನ್ ಸುಳಿ ಆಗಲಿ ಇನ್ನೊಂದಾಗಲಿಲ್ಲ. ಇವಾಗಲೇ ಇಷ್ಟಿಷ್ಟಪ್ಪ ಕಾಲನ್ ಕಂಬ ಇವತ್ತು ತೋರ್ತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ನಡನೂ ಅಷ್ಟೇನೆ, ಒಂದು ದಿನಕ್ಕೆ ಇಷ್ಟ ಆಗಲ ನಡ ಸಾಮಾನ್ಯವಾಗಿ ಯಾವೂ ಬರಲ್ಲ.
ಇಲ್ಲಿಂದ ತಗೊಂಡು ಹಂಗೆ ತಗೊಂಡು.
ನೋಡ್ತಾ ಇರ್ಬೋದು, ಕತ್ತಿನ ಜಾಗ ಆಗ್ಬೋದು, ಕಾಲಿನ ಕಂಬ ಆಗ್ಬೋದು, ಅದ್ರ ಲೆಂತ್ ಆಗ್ಬೋದು, ಕಾಲಿನ ಕಂಬದ ಲೆಂತು ಮೇಯ್ನು ನಮಗೆ ಬೇಕಾಗಿರೋದು ಈ ಕಾಲಿನ ಕಂಬ ಏನು ಸೈಜ್ ಇದೆ ಅಂತ ನೋಡ್ತಾ ಇರ್ಬೋದು. ಏಕಲವ್ಯನ್ಗೂ ಕಾಲು ಹಿಂದಗಡೆ ಪ್ರಾಬ್ಲಮ್ ಇದೆ, ಅದು ಬೇರೆ ಮನುಷ್ಯರುಗಳಿಂದ ಆಗಿರ್ತಕ್ಕಂಥ ಪ್ರಾಬ್ಲಮ್ಮು, ಅದರ ಪ್ರಾಬ್ಲಮ್ ಅಲ್ಲ ಏಕಲವ್ಯನ್ಗೆ. ರಾಕ್ ಸ್ಟಾರ್ಗೂ ಅಷ್ಟೇನೆ ಆ ಕಾಲಿನ ವಿಚಾರಕ್ಕೆ ಅಂತ ಬಂದಾಗ ಅದು ಬೇರೆ ಒಬ್ಬರು ನಮ್ಮಂಥ ಜನಗಳಿಂದ ಆಗಿರ್ತಕ್ಕಂಥ ಒಂದು ಪ್ರಾಬ್ಲಮ್ಮು, ಅದಾಗದೆ ಅದು ಬೈ ಬರ್ತಿಂದ ಆಗಿರ್ತಕ್ಕಂಥದ್ದಲ್ಲ. ಇವತ್ತು ನೋಡಿ ಅದ್ರ ಓರಿಗೆ ಹುಟ್ಟಿರ್ತಕ್ಕಂಥ ಒಂದು ಕರು ಎಷ್ಟು ಚೆಂದಾಗಿದೆ, ಅದ್ರ ಪಾದ ಅಂದರೆ, ಆ ಕಾಲಿನ ಜಾಗ ಅಂದರೆ ನಿಜಕ್ಕೂ ಇದನ್ನು ನೋಡಿ ನಾವು ಖುಷಿ ಪಡಬೇಕು. ಒಂದು ದನನ ನಾವು ಹುಟ್ಟಿದ ತಕ್ಷಣ ಏ ಅದು ಆ ಓರಿದ ಹಂಗಿರ್ತದೆ ಹಿಂಗಿರ್ತದೆ ಅಂತ ನಾವು ಹೇಳ್ಬಾರ್ದು. ಇವತ್ತು ಈ ಕರು ನೋಡಿದಾಗ ನಂಗೆ ತುಂಬ ಒಂದು ಖುಷಿ ಆಯಿತು. ಇವತ್ತು ಸಂಜೆ ಅಷ್ಟೇನೇ ಇಲ್ಲಿ ಬರೋದಕ್ಕಿಂತ ಮುಂಚೆ ನಾನು ಸೋಮಣ್ಣ ಅವ್ರನ್ನ ಭೇಟಿ ಮಾಡಿದಾಗ ಆ ಹೋರಿ ಬಗ್ಗೆ ಮಾತಾಡ್ಕೊಂಡು ಬಂದ್ವಿ ನಾವು. ಅಣ್ಣ, ಈ ಹೋರಿ ಹಾಳಾಗ ಕಾರಣ ನಮ್ಮಂಥ ನಿಮ್ಮಂಥ ಜನಗಳೇ ಅದನ್ನು ಹಾಳು ಮಾಡಿದ್ದು ಅಂತ. ಇವತ್ತು ನೋಡ್ತಾ ಇರ್ಬೋದು, ಮುಖ ಮೂತಿ ಆಗ್ಬೋದು, ಪ್ರತಿಯೊಂದು ಜಾಗನೂ ಒಂದು ತುಂಬ ಅದ್ಭುತವಾಗಿದೆ. ಓಕೆ ಅಣ್ಣ, ಚೆನ್ನಾಗಿ ಹಾಲು ಕುಡಿಸಿ, ಚೆನ್ನಾಗಿ ಬೆಳೆಸಿ, ಸರಿನಾ? ಒಂದಿನ ಇದನ್ನು ಕೂಡ ನಮ್ಮ ಕೆಂಗಲ್ ಜಾತ್ರೆ ಒಳಗಡೆ ಒಂದು ಮೆರವಣಿಗೆ ಆಗಬೇಕು, ಆ ಲೆವೆಲ್ಗೆ ಬೆಳೆಸಿ. ತುಂಬ ಒಂದು ಖುಷಿ ಆಗ್ತಿದೆ. ಓಕೆ, thank you ಅಣ್ಣ.
Thank you.